ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಮೊದಲೇ ತಮ್ಮೇಲೆ ನೋಡ್ದಂಗೆ ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೆ ತಪ್ಪಾಯಿತಾ? ನಾ ಯಾರಿಗಾದರೂ ಏನಾದರೂ ತೊಂದರೆ ಕೊಟ್ಟಿದ್ದೀನಾ? ಇಲ್ಲ ತಾನೇ? ಇಲ್ಲ. ಓಕೆ, ಈ ವಿಚಾರದ ಬಗ್ಗೆ ಸ್ವಲ್ಪ ನನ್ನ ಅನಿಸಿಕೆಗಳನ್ನು ಶೇರ್ ಮಾಡ್ಕೊತೀನಿ. ಏನಪ್ಪ ಅಂತ ಹೇಳಿದರೆ, ನಾನು ನನ್ನ ಮೈಂಡ್ಸೆಟ್ಟಲ್ಲಿ ಮೊದಲದಾಗಿ ಹೇಳಬೇಕಂದ್ರೆ, ಯೂಟ್ಯೂಬ್ ಚಾನಲ್ನ ಯಾಕೆ ಓಪನ್ ಮಾಡಬೇಕಪ್ಪ ಅನಿಸ್ತು ಅಂದರೆ, ನನಗೆ ಅಟ್ ಪ್ರೆಸೆಂಟಾಗಿ ಇರೋ ಸಿಚುವೇಷನಲ್ಲಿ ನನಗೆ ಹೊರಗೋಗಿ ವರ್ಕ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಬೇರೆ ಥರ ವರ್ಕ್ ಮಾಡಿದೆ, ಸೊ ಅದು ಸಕ್ಸಸ್ ಆಗಲಿಲ್ಲ ಅಂದರೆ ಎಲ್ತ್ ಇಶ್ಯೂ ಬಂತು. ಅದಕ್ಕೋಸ್ಕರ ನಾನು ಯಾವ್ದು ವರ್ಕ್ ಮಾಡಲಿ ಏನು ಅಂತೇಳಿ ಗೊತ್ತಾಗಲಿಲ್ಲ. ಹಾಗೆ ಸ್ಯಾರಿ ಬಿಸ್ನೆಸ್ ಕೂಡ ಮಾಡ್ತೀನಿ ನಾನು. ಹಾಗೆ ಇದನ್ನು ಎಂಥ ಸ್ಯಾರಿ ಕುಚ್ಚೆಲ್ಲ ಹಾಕ್ಕೊಡ್ತೀನಿ. ಆ ಥರ ಎಲ್ಲ ಮನೇಲೆಲ್ಲ ವರ್ಕ್ ಮಾಡ್ತಿರ್ತೀನಿ. ಅದ್ರ ಜೊತೆಯೇ ಏನಾದರೂ ವರ್ಕ್ ಮಾಡಬೇಕಲ್ಲಪ್ಪ, ನಾನು ಲೈಫಲ್ಲಿ ಏನಾದರೂ ಅಚೀವ್ ಮಾಡಲೇಬೇಕು. ಎಲ್ಲರೂ ಲೈಫಲ್ಲಿ ಅದನ್ನು ಅರ್ನ್ ಮಾಡಿದ್ದೀವಿ, ಇದು ಅರ್ನ್ ಮಾಡಿದ್ದೀವಿ, ನಾವು ಏನೋ ಸಕ್ಸಸ್ ಆಗಿದ್ದೀವಿ ಲೈಫಲ್ಲಿ ಅಂತ ಏನೇನಾದರೂ ಅಚೀವ್ ಮಾಡ್ತಾರೆ. ಸೊ ನಾನು ಗ್ರ್ಯಾಜುಯೇಟ್ ಒಪ್ಕೋತೀನಿ, ಬಟ್ ಹೊರಗೆ ಹೋಗಿ ವರ್ಕ್ ಮಾಡೋ ಅಷ್ಟು ಕಂಡೀಷನಲ್ಲಿ ನಾನಿಲ್ಲ. ಯಾಕಂದರೆ ನನ್ನ ಮಗಳು ಬೆಳಗ್ಗೆ ಎದ್ಬಿಟ್ಟು 7:30ಗೆ ಸ್ಕೂಲಿಗೆ ಹೋಗ್ಬಿಡ್ತಾಳೆ. ನಮ್ಮ ಮನೆಯವ್ರು ವರ್ಕಿಗೆ ಹೋಗ್ಬಿಟ್ರೆ ಬರೋದು ಸಂಜೆ ಆಗುತ್ತೆ. ಹಾಗಾಗಿ ಅವಳನ್ನ ಕೇರ್ ಮಾಡ್ಕೊಳಕ್ಕೆ ಮನೆಗೆ ಒಬ್ಬರು ಬೇಕು, ಎಕ್ಸ್ಟ್ರಾ ಕ್ಲಾಸಿಗೆ ಕರ್ಕೊಂಡು ಹೋಗೋಕ್ಕೆಲ್ಲ ಒಬ್ಬರು ಬೇಕು. ಹಾಗಾಗಿ ನಾನು ಅವಳು ಬಂದ್ರದೆಲ್ಲ 3:30 ರಿಟರ್ನ್ ಬಂದುಬಿಡ್ತಾಳೆ. ಸೊ ಹಾಗಾಗಿ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗೋಕ್ಕೆ ನಾನು ಇಷ್ಟಪಡ್ತಾಯಿಲ್ಲ. ಹಾಗಾಗಿ ಮನೆಗೆ ಮಾಡೋಣ ಅಂತ ಹೇಳಿ ನೋಡಿದಾಗ ಒಂದು ಐಡಿಯಾ ಬಂತು. ಯೂಟ್ಯೂಬಿಗೆ ನೋಡಬೇಕಾದ್ರೆ ಎಲ್ಲರೂ ಯೂಟ್ಯೂಬರ್ ಅಚೀವರ್ ಇದ್ದಾರಲ್ಲ, ಸೊ ಸಕ್ಸಸ್ ಆಗಿದ್ದಾರರು, ಅವರೆಲ್ಲ ವೀಡಿಯೋ ನೋಡಿದರೆ ಯಾಕಪ್ಪ ನಾನು ಯೂಟ್ಯೂಬ್ಗೆ ಟ್ರೈ ಮಾಡಬಾರ್ದು, ವೀಡಿಯೋನ ನಾನು ಮಾಡ್ಬೋದಲ್ಲ, ಮನೇಲೇ ಕೂತು ಇದೇ ಥರ ಬೇರೆಯವ್ರ ವೀಡಿಯೋ ನೋಡ್ಕೋತಾ, ಇಲ್ಲ ಫ್ರೀ ಟೈಮಲ್ಲಿ ಯಾವುದಾದ್ರೂ ವರ್ಕ್ ಮಾಡ್ತೀನಿಲ್ಲ ಅಂತಲ್ಲ, ಇನ್ನೂ ಫ್ರೀ ಟೈಮ್ ಇದ್ದಾಗ ಇರೋ ಒಂದು 10 ನಿಮಿಷ ಅರ್ಧ ಗಂಟೆನೂ ಫ್ರೀಯಾಗಿ ಕಳೆಯೋದನ್ನೇ ಏನಾದ್ರೂ ಅಚೀವ್ ಮಾಡ್ಬೋದಲ್ಲ, ಯೂಟ್ಯೂಬಲ್ಲೇ ಯಾಕೆ ಮಾಡಬಾರ್ದು ನಾನು, ಎಷ್ಟೊಂದು ಜನ ಯೂಟ್ಯೂಬಲ್ಲೇ ಸಕ್ಸಸ್ ಆಗಿದ್ದಾರೆ ಅಂತ ಹೇಳ್ಕೊಂತ ನನಗೆ ನಾನೇ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟು, ನಿಮ್ಮ ಕರುಣೆ, ನಿಮ್ಮ ಎಲ್ಲ ಸಹಕಾರ ನನಗೆ ನಿಜವಾಗ್ಲೂ ಅಗತ್ಯವಿದೆ. ಏಕೆ ಅಂತ ಹೇಳಿದರೆ, ಯಾರೂ ಲೈಫಲ್ಲಿ ಸಕ್ಸಸ್ ಆಗಿರಲ್ಲ, ಕೆಲವೊಬ್ಬರು ಆಗಿರ್ತಾರೆ, ಕೆಲವೊಬ್ಬರು ಆಗಿರಲ್ಲ. ಇನ್ನೂ ನನಗೆ ಹೇಳೋ ಮಟ್ಟಿಗೆ ನಾನು ಇನ್ನೂ ಸ್ವಲ್ಪ ಸಕ್ಸಸ್ ಆಗಬೇಕು, ಏನಾದರೂ ಅಚೀವ್ ಮಾಡಬೇಕು, ನನ್ನನ್ನು ನಾನು ಗುರುತಿಸ್ಕೋಬೇಕು ಅನ್ನೋದು ನನಗೆ ಒಂದು ಸ್ವಲ್ಪ ಚಿಕ್ಕ ಆಸೆ ಇದೆ.
ಆದ್ದರಿಂದ ನಾನು ಯೂಟ್ಯೂಬನ್ನು ಕ್ರಿಯೇಟ್ ಮಾಡಿ ಅಲ್ಲಿ ನನಗೆ ಮಾಹಿತಿಗಳಾಗಿರ್ಬೋದು, ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೆ ಜಾಸ್ತಿ ಹೇಳೋಕ್ಕೋಗಲ್ಲ ನನ್ನ ಚಾನಲಲ್ಲಿ ಏನೇನು ನಾನು ಶೇರ್ ಮಾಡ್ತೀನಿ ನಿಮಗೆ ಅಂತ ಹೇಳಿ. ಆದ್ದರಿಂದ ನಾನು ನಿಮ್ಗೆ ತಿಳಿಸ್ಕೊಳ್ಳೋಣ, ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಹೇಳಿ ಕ್ರಿಯೇಟ್ ಮಾಡಿದ್ದೀನಿ ಚಾನಲ್ನ. ದಯವಿಟ್ಟು ನಿಮ್ಮ ಸಪೋರ್ಟು ಇರಲಿ. ಏನಪ್ಪ ಅಂತ ಹೇಳಿದರೆ, ನಾನು ನೋಡ್ತಿದ್ದೀನಿ ಸಬ್ಸ್ಕ್ರೈಬರ್ ಆಗ್ತಿದ್ದಾರೆ, ಇಲ್ಲ ಅಂತ ಇಲ್ಲ. ನಾನು ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಯೂಟ್ಯೂಬ್ ವಾಚರಿ ಪ್ರತಿಯೊಬ್ಬರಿಗೂ ಯೂಟ್ಯೂಬ್ ವಾಚರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು ಇಷ್ಟೇ. ಎಲ್ಲರೂ ಯೂಟ್ಯೂಬಲ್ಲಿ ಚಾನಲ್ ಕ್ರಿಯೇಟ್ ಮಾಡೋದೇ ಏನೋ ಒಂದು ಅರ್ನು ಮಾಡಬೇಕು, ಏನೋ ಒಂದು ಸಕ್ಸಸ್ ಕಾಣಲೇಬೇಕು ಅಂತೇಳಿ ಚಾನಲ್ ಕ್ರಿಯೇಟ್ ಮಾಡಿರ್ತಾರೆ. ಒಂದು ಚಾನಲ್ ಕ್ರಿಯೇಟ್ ಮಾಡೋದಿದೆಯಲ್ವಾ, ಒಂದು ಎಲ್ಲೋ ವಿಡಿಯೋ ನೋಡಿಕೊಂಡು ಮಾಡಿಕೊಂಡು ಚಾನಲ್ ಏನೋ ಕ್ರಿಯೇಟ್ ಮಾಡಿಬಿಡ್ತೀವಿ. ಅದರ ನೆಕ್ಸ್ಟು ಅಂತ ಇದೆ ಅಲ್ಲ, ಅದು ತುಂಬ ನಮಗೆ ಕೆಲವೊಬ್ರಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಇರೋರಿಗೆ ಮಾತ್ರ ಕಷ್ಟ ಅಲ್ಲ. ಬಟ್ ನಾವಿನ್ನೂ ಹೊಸ್ದಾಗಿ ಯೂಟ್ಯೂಬ್ ಕ್ರಿಯೇಟ್ ಮಾಡಿರೋದ್ರಿಂದ, ಚಾನಲ್ ಕ್ರಿಯೇಟ್ ಮಾಡಿ ವೀಡಿಯೋ ಎಲ್ಲ ಹಾಕ್ತಿರೋದ್ರಿಂದ ಅದರ ಕಷ್ಟ ಏನು ಅಂತ ನಮಗೆ ಗೊತ್ತು. ಏನಪ್ಪ ಅಂತ ಹೇಳಿದರೆ, ಚಾನಲ್ ಕ್ರಿಯೇಟ್ ಆದಮೇಲೆ ಆ ಯೂಟ್ಯೂಬಿಗೆ ತಕ್ಕಂಗೆ ನಮಗೆ ನಮ್ಮ ಸಬ್ಸ್ಕ್ರೈಬರ್ ಆಗಲಿ, ಯೂಟ್ಯೂಬ್ ವಾಚರ್ ಆಗಲಿ, ಅವರು ನಮ್ಮನ್ನು ವೀಡಿಯೋ ನೋಡಬೇಕು ಅಂತ ಹೇಳಿದರೆ ಯಾವ ಥರ ಕಂಟೆಂಟ್ ಮಾಡಬೇಕು, ಯಾವ ಥರ ಎಫರ್ಟ್ ಹಾಕಬೇಕು, ಯಾವ ವಿಚಾರದ ಬಗ್ಗೆ ಹೇಳಬೇಕು, ಏನು ಹೇಳಬೇಕು ಅಂತ ನಮ್ಮ ಮೈಂಡಲ್ಲಿ ಏನೇನೋ ಏನೇನೋ ಐಡಿಯಾ ಹೊಳಿತಿರ್ತವೆ. ಆದರೂ ಎಷ್ಟು 100ಕ್ಕೆ 100 ಐಡಿಯಾ ಹೊಳೆದ್ರು ಅದರಲ್ಲಿ ನಾವು ರಿಸೀವ್ ಮಾಡ್ಕೊಂಡ್ರೆ ಮಾತ್ರ 10% ಇರುತ್ತೆ. ಏಕೆಂದರೆ ನಾವಿನ್ನೂ ಹೊಸ್ದಾಗಿ ಬಂದಿರ್ತೀವಲ್ಲ, ಸೊ ಏನೂ ಗೊತ್ತಾಗಲ್ಲ. ಆದ್ದರಿಂದ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಒಂದು ವೀಡಿಯೋ ಏನೋ ನೋಡಿಬಿಡ್ತೀರ, ನಾವು ಚಾನಲ್ ಓಪನ್ ಮಾಡಿಬಿಟ್ಟು ಯಾವುದೋ ವೀಡಿಯೋ ಕಾಣುತ್ತೆ ನೋಡಿಬಿಡ್ತೀರ, ಏ ಚೆನ್ನಾಗಿಲ್ಲ, ಎಂಥ ಕ್ವಾಲಿಟಿ ಇಲ್ಲ, ಇದಿಲ್ಲ ಅಂತ ಮಾತ್ರ ದಯವಿಟ್ಟು ರಿಜೆಕ್ಟ್ ಮಾಡಬೇಡಿ. ಇದು ನನ್ನ ರಿಕ್ವೆಸ್ಟು. ಏಕೆ ಅಂದರೆ ಇವಾಗ ಸ್ಟಾರ್ಟಿಂಗ್ ಬಂದಿರ್ತಾರಲ್ಲ ಬಿಗಿನರಿಗೆ, ನಿಜವಾಗ್ಲೂ ಅವ್ರಿಗೆ ಗೊತ್ತಿರಲ್ಲ. ಅವ್ರು ಬಂದಿರೋ ಉದ್ದೇಶ ಇಷ್ಟೇ, ನಾವು ಏನಾದರೂ ಅರ್ನು ಮಾಡಬೇಕು, ಸಕ್ಸಸ್ ಕಾಣಬೇಕು ಅಂತಲೇ ಬಂದಿರ್ತಾರೆ. ಅವರಿಗೆ ನೀವು ಜಾಸ್ತಿ ಸಿಕ್ಕಾಪಟ್ಟೆ ಒಂದು ಎಕ್ಸ್ಪೀರಿಯನ್ಸ್ ಇದ್ದು 1 ಮಿಲಿಯನ್ ಗಟ್ಟಲೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಇರ್ತಾರೆ. ಅವ್ರಿಗೆ ಹೋದ ತಕ್ಷಣ ಚಕ ಚಕ ನೋಡಿಬಿಟ್ಟು ಒಂದು ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಸಬ್ಸ್ಕ್ರೈಬರ್ ಕೂಡ ಆಗಿಬಿಡ್ತೀರಾ. ಅದೇ ಈ ಬಿಗಿನರ್ ಯೂಟ್ಯೂಬರ್ಸಿಗೆ ಯಾಕೆ ಸಕ್ಸಸ್ ಆಗಲ್ಲ ಹೇಳಿ ನೋಡೋಣ. ನೀವು ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಪೋರ್ಟ್ ಮಾಡಬೇಕಾಗಿರೋದು ನಮ್ಮಂಥ ಬಿಗಿನರ್ ಇರ್ತಾರಲ್ಲ ಯೂಟ್ಯೂಬರ್, ಅವರಿಗೂ ಮಾಡಬೇಕು, ಮಾಡಬಾರ್ದು ಅಂತಲ್ಲ. ಸೊ ಈ ಬಿಗಿನರ್ ಯೂಟ್ಯೂಬರಿಗೆ ಯಾಕೆ ಮಾಡಬೇಕಪ್ಪ ಅಂತ ಹೇಳಿದರೆ, ಅವರು ಅಷ್ಟು ಪ್ರಯತ್ನ ಮಾಡಿರ್ತಾರಲ್ಲ, ಅಷ್ಟು ಕಷ್ಟಪಟ್ಟಿರ್ತಾರಲ್ಲ, ಅದಕ್ಕೋಸ್ಕರನ ಅವರಿಗೆ ಒಂದು ಪುಟ್ಟದಾದ ನಿಮ್ಮ ಲೈಕ್ ಕೊಡ್ಬೋದು ತಾನೆ. ಅದೇ ನನ್ನ ಕೇಳ್ತಿರೋದು. ಕ್ವಾಲಿಟಿ ಇರಲ್ಲ ಸ್ಟಾರ್ಟಿಂಗ್ ಯೂಟ್ಯೂಬರ್ಸಿಗೆ, ವೀಡಿಯೋ ಯಾವ್ದು ಮಾಡಬೇಕು ಅಂತ ಗೊತ್ತಾಗ್ತಿರಲ್ಲ, ಯಾವ ಥರ ಮಾತಾಡಬೇಕು ಅಂತಲೂ ಅವ್ರಿಗೆ ಗೊತ್ತಾಗ್ತಿರಲ್ಲ, ಯಾವ ಥರ ಡ್ರೆಸ್ ಸೆನ್ಸ್ ಕೆಲವೊಂದು ಇವಾಗ ಮಾಡ್ರನ್ನಾಗಿರೋರಿಗೆಲ್ಲ, ಈಗ ಸೆಲೆಬ್ರಿಟೀಸ್ಗಳೆಲ್ಲ ನೋಡ್ತೀರ, ಒಂದು ವೀಡಿಯೋ ಹಾಕಿದ ತಕ್ಷಣ ಅವ್ರ modern dress, dress sense, makeup, hair style ಎಲ್ಲ ನೋಡಿಬಿಟ್ಟು ವಾವ್ ಅಂಥೇಳಿ ಒಂದು ಲೈಕ್ ಮಾಡ್ತೀರಾ, ವೆರಿ ನೈಸ್ ಅಂತ ಒಂದು ಕಾಮೆಂಟ್ ಮಾಡ್ತೀರಾ, ಓ ಇವ್ರು ನೆಕ್ಸ್ಟ್ ವೀಡಿಯೋ ಹಾಕ್ತಾರೆ, ಅವರಿಗೆ ಸಬ್ಸ್ಕ್ರೈಬರ್ ಆಗಿಬಿಡೋಣ.
ಸೊ ಎಲ್ಲರ ಮೈಂಡ್ಸೆಟ್ಟಲ್ಲೂ ಬಂದುಬಿಡುತ್ತೆ. ಆದರೆ ಅದೇ ಈ ಹೊಸ್ದಾಗಿ ಬಂದಿರೋ ಯೂಟ್ಯೂಬರ್ಸ್ಗೆ ಹೆಂಗಾಗುತ್ತೆ ಅಂದರೆ, ಅವ್ರಿಗೆ ಯಾವ ಥರ ಡ್ರೆಸ್ ಮಾಡಬೇಕು, ಯಾವ ಥರ ಮೇಕಪ್ ಮಾಡಬೇಕು, ಯಾವ ಥರ ವೀಡಿಯೋ ಕೊಡಬೇಕು, ಅದೇನೂ ಗೊತ್ತಿರಲ್ಲ. ಅವ್ರು ಬಂದಿರೋದು ಉದ್ದೇಶ ಇಷ್ಟೇ, ಎಲ್ಲರೂ ಯೂಟ್ಯೂಬ್ ಮಾಡ್ತಾರೆ, ನಾವು ಮನೇಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದಲ್ಲ, ನಮ್ಮದು ಪ್ರಯತ್ನ ಮಾಡೋಣ. ಈ ಕೈ ಹಾಕಿದ ತಕ್ಷಣ ಎಲ್ರಿಗೂ ಸಕ್ಸಸ್ ಸಿಗಲ್ಲ. ತುಂಬ ಲಾಂಗ್ ಜರ್ನಿ ಇನ್ನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ಇದ್ದಾರೆ, ಅವ್ರಿಗೆ ಇನ್ನೂ ಸಕ್ಸಸ್ ಸಿಕ್ಕಿಲ್ಲ. ಬಟ್ ಸಿಗುತ್ತೆ, ಒಂದಲ್ಲ ಒಂದಿನ ಅವರಿಗೂ ಸಕ್ಸಸ್ ಸಿಗುತ್ತೆ, ನಮಗೂ ಸಿಗುತ್ತೆ ಅಂತ ನಾನು ನಂಬಿಕೊಂಡು ಈ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿದ್ದೀನಿ. ಇದರಿಂದ ನಾನು ಯಾರಿಗೂ ಮನಸ್ಸಿಗಾಗಿ ಹರ್ಟ್ ಮಾಡ್ತಾಯಿಲ್ಲ, ಯಾರಿಗೂ ತೊಂದರೆ ಕೊಡ್ತಾಯಿಲ್ಲ. ಸೊ ನನ್ನ ಫ್ರೀ ಟೈಮಲ್ಲಿ ನಾನು ಮಾಡ್ಕೊತಿದ್ದೀನಿ ಅಷ್ಟೇ. ಆದರೂ ಇದ್ರ ಹಿಂದೆ ಇವಳು ಮಾಡ್ಕೊತಾಳೆ ಅಂತ ಆಡ್ಕೊಳೋ ಜನ ತುಂಬ ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಅವ್ರ ಕೈಲಿ ಸಪೋರ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಿಂದ್ಲಿಂದ ಮಾತ್ರ ಆಡ್ಕೊತಾ ಇದ್ದಾರೆ. ಅದನ್ನು ನಾನು ತಲೆ ಕೆಡಿಸ್ಕೋಬಾರ್ದು ಅಂತ ಮೈಂಡ್ ಸೆಟ್ ಇಟ್ಕೊಂಡು ನಾನು ಯೂಟ್ಯೂಬಿಗೆ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಆದಷ್ಟು ನಾನು ಕೇಳ್ಕೊಳೋದಿಷ್ಟೇ, ದಯವಿಟ್ಟು ನಮ್ಮ ಬಿಗಿನರ್ಸ್ ಯೂಟ್ಯೂಬ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ನಾನು ಕೂಡ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ, ನೀವು ಕೂಡ ಎಲ್ಲರೂ ಸಪೋರ್ಟ್ ಮಾಡಿ. ದಯವಿಟ್ಟು ನಾನು ಈ ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋದು ತಪ್ಪನ್ನಿಸ್ತೋ ಸರಿ ಅನಿಸ್ತೋ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ, ಶೇರ್ ಮಾಡ್ಕೋಬೇಕು ಈ ವಿಚಾರ ಅಂತ ಅನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಚಾರ ನಿಮಗೆ ಇಷ್ಟ ಆದರೆ, ಈ ಟಾಪಿಕ್ ಇಷ್ಟ ಆದರೆ, ಸೊ ಒಂದು ಲೈಕ್, ಒಂದು ಕಾಮೆಂಟ್, ಒಂದು ಶೇರ್, ಆ್ಯಕ್ಚುಲಿ ಒಂದು ಸಬ್ಸ್ಕ್ರೈಬರ್ ಆಗಿ, ಆಲ್ಮೋಸ್ಟ್ ಅಲ್ಲಿದು ಸಬ್ಸ್ಕ್ರೈಬರ್ ಆಗಿ ನನ್ನ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಆದಷ್ಟು ಜನ ಸಬ್ಸ್ಕ್ರೈಬರ್ ಆಗಿ ನಮ್ಮದು ವಾಚ್ ಟೈಮ್ ಕಂಪ್ಲೀಟ್ ಆಗಿ ನಮ್ಮದು 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಪ್ಪ ಆದಷ್ಟು ಬೇಗ ಅಂತ ದೇವರಲ್ಲೂ ಸಬ್ಸ್ಕ್ರೈಬಲ್ಲೂ ಹತ್ರನೂ ಬೇಡ್ಕೊತಾ ಇದ್ದೀನಿ. ನೋಡಿ, ನಮ್ಮನ್ನು ಬೆಳೆಸೋದು, ಉಳಿಸೋದು, ಮಾಡೋದು, ಮುಂದೇನೋ ಅಚೀವ್ ಮಾಡೋಕ್ಕೆ ಸಪೋರ್ಟ್ ಮಾಡೋದು, ನಿಮ್ಮಿಂದ ನಾವು ಯಾವುದೂ ಇನ್ಕಮ್ ಸಹ ಕೇಳ್ತಾ ಇಲ್ಲ. ಕೇಳೋದಿಷ್ಟೇ ಒಂದು ಸಬ್ಸ್ಕ್ರೈಬರ್ ಅಷ್ಟೇ. ಆದಷ್ಟು ನಿಮ್ಮ ಕೈಯಲ್ಲಿ ಆಗುತ್ತೆ, ಆಗಲ್ಲ ಅಂತಲ್ಲ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಸೊ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. Thank you so much. ಇನ್ನು ನೆಕ್ಸ್ಟ್ ವೀಡಿಯೋ, ನೆಕ್ಸ್ಟ್ ಯಾವ ಥರ ನಿಮಗೆ ತಲೆ ತಿಂತೀನೋ ಗೊತ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ, ಸಿಗೋಣ. Take care, bye friend.